ಹ್ಮ್
ಅದನ್ನ ಪಂಥಾಹ್ವಾನ ಅಂತ ಸ್ವೀಕಾರ ಮಾಡಿ ಅದಕ್ಕೆ ವಾಮ ಮಾರ್ಗವನ್ನು ಬಳಸಿದೆ.
ಹಾ ಹ್ಮ್
ಪರಿಣಾಮವಾಗಿ ಮಧ್ಯದಲ್ಲಿ ಸಿಕ್ಕಿದವಳು ಅವಳು, ತೆಗೆದಾಕಿದವಳು.
ಹ್ಮ್ ಚೈತ್ರ ಸರಿ.
ಅವಳು ಸಿಕ್ಕಿದ ಮೇಲೆ ನನ್ನ ಜೀವನವೇ ಹಾಳಾಗಿ ಹೋಯಿತು.
ಹಾ
ಅದು ಮಾಡಿ ಇದು ಮಾಡಿ ಅದು ಮಾಡಿ ಇದು ಮಾಡಿ ನಾನು ಸರಿ ಇದ್ದೆ.
ಹ್ಮ್ ಹಾ
ಯಾವಾಗ ಅವಳು ಬಂದು ಸೇರಿದ್ಲು ಯಾವುದನ್ನು ಮಾಡ್ಲಿಕ್ಕೆ ಬಿಡುವುದಿಲ್ಲ.
ಹ್ಮ್ ಅಂದ್ರೆ
ಅಂದ್ರೆ ಒಳ್ಳೇದು ಮಾಡ್ಲಿಕ್ಕೆ ಅವಕಾಶವೇ ಕೊಡ್ಲಿಲ್ಲ.
ಸಹವಾಸ ದೋಷದಿಂದ ಏನಾಗುತ್ತದೆ ಅಂತ ಕಲಿತ್ರಿ ನೀವು, ಕೆಟ್ಟ ಎಂಬ ಹಾಗೆ.
ಹಾ, ಸನ್ಯಾಸಿ ಏನೋ ಆಗಿದ್ದಂತೆ ಹಾಗಾಯಿತು.
ಆಗ್ಲಿ. ಆದ್ರೆ ಹಾ
ಆದ್ರೆ ಈಗ ನಾನು ಮಾಡಿದ್ದು ಅಕ್ಷಮ್ಯ ಅಪರಾಧ ಅಂತ ಗೊತ್ತಾಯಿತು.
ಅಂತೂ ನಿಮ್ಮ ತಪ್ಪಿನ ಅರಿವು ನಿಮಗಾಯ್ತು ಅಂತ ಆಯ್ತು.
ಸಾತ್ವಿಕ ಶಿರೋಮಣಿಯಾದಂಥ ನಿನಗೆ ಅನ್ಯಾಯವನ್ನು ಮಾಡಿಬಿಟ್ಟಿದ್ದೇನೆ.
ಹ್ಮ್
ಚೈತ್ರ ಈಗೆಲ್ಲಿದ್ದಾಳೆ?
ಚೈತ್ರ ನನ್ನೊಟ್ಟಿಗ ಅಲ್ಲಿ ಸುಡುಗಾಡಿ ಇಟ್ಕೊಂಡು ನಾನೆಂತ ಸಾಯುವುದು?
ನಿಮ್ಮೊಟ್ಟಿಗಿಲ್ವಾ? ಹಾ, ಯಾಕೆ ಹಾಗೆಲ್ಲ ಹೇಳ್ತೆ?
ಅಯ್ಯೋ, ನನ್ನ ಜೀವನವೇ ಸರ್ವನಾಶ. ಅವಳಿಂದಲೇ ಎಲ್ಲ ಹಾಳಾದದ್ದು.
ಅಂದು ಪುರೋಹಿತರು ಹೇಳಿದ ವಾಕ್ಯ ಅವತ್ತು ಇವತ್ತು ಸರಿ ಮಾಡಿದ್ದಾರೆ ಅವರು.
ಹಾ ಹಾ, ಎರಡು ಕಣ್ಣು ತೆಗೆದಿದ್ದೇನೆ.
ಹಾ,
ಹಾ,
ಅಂಧಕಾರ ತುಂಬಲಿ ಅಂತ ಹೇಳಿಲ್ವಾ? ಅಷ್ಟು ಕೆಲಸ ಮಾಡಿಬಿಟ್ಟಿದ್ದಾರೆ.
ದೇವರನ್ನಾದ್ರೂ ಬೇಡಿಕೊಳ್ಬೇಕು.
ಅಲ್ಲ, ಅವಳು ಮಾಡಿದ ಪಾಪಕ್ಕೆ ಅದು ಕಡಿಮೆ ಆಯಿತು. ಆದ್ರೆ ಎರಡೇ ಕಣ್ಣಿದ್ದದ್ರಿಂದ ಎರಡೇ ತೆಗೆದಿದ್ದೇನೆ.
ಯಾಕೆ ಈ ರೀತಿ ಚುಚ್ಚಿ ಚುಚ್ಚಿ ಮಾತಾಡ್ತೀರಿ?
ಅಂದ್ರೆ ಅವಳು ಮಾಡಿದ ತಪ್ಪಂತದ್ದು.
ಅನುಭವಿಸಿದ ನನಗೆ ಗೊತ್ತು, ನಿಮಗೇನು ಗೊತ್ತು?
ಮದುವೆಯಾದವರು
ಅಪರೂಪಕ್ಕೆ ನೋಡುವವ್ರಿಗೆ ಬಹಳ ಒಳ್ಳೇದವಳು.
ನೀವು ಸೂಜಿಯಂತೆ ಚುಚ್ಚಬೇಡಿ.
ಅವರಾದ್ರು
ಸೂಜಿ ಹಾಗೂ ದಾರ ಒಟ್ಟಿಗೆ ಸೇರಿ ಪೋಣಿಸುವಾಗ ಪೋಣಿಸಿ.
ಏನು ಪೋಣಿಸುವುದು, ಒಂದೊಂದೇ ತಪ್ಪು ಹೋಗ್ತಾ ಉಂಟು.
ಏನೇ ಇರಲಿ, ಆಲಯವನ್ನು ಸೇರೋಣ ಬನ್ನಿ.
ಇನ್ನು ಹೋಗುವ.
ಜೀವನ ನಾಟಕ ಸೂತ್ರಧಾರ, ದೇವನು ನಡೆಸುವನೆಂಬುದು ಸತ್ಯ. ಮಾಡಿದ ಕರ್ಮದ ಫಲದೊಳು ನಿತ್ಯ. ಕಾಲವು ಗೆಳೆದನು ಬೆಸುಗೆ ಜೀವನ ನಾಟಕ ಸೂತ್ರ, ದೇವನಾಡುವ ಸೂತ್ರ, ದೇವನಾಡುವ ಸೂತ್ರ, ದೇವನಾಡುವ ಸೂತ್ರ. ದೇವನು ದೇವನ ದೀಕ್ಷೆಯ ಮೀರುವರಾರು? ಮನುಜನ ಕಣ್ಣನ್ನು ತಪ್ಪಿಸಬಹುದು, ದೇವನು ಕಣ್ಣನ್ನು ತಪ್ಪಿಸಬಹುದು. ಅವನೇ ಸೂತ್ರಧಾರ, ಅವನೇ ನಿರತ ನಾಟಕ ಸೂತ್ರಧಾರ. ಆ ಆ.
ನಾಗವನದೆಡೆಗೆ ಸಾಗಿ ಬರುತ್ತಿರಲು
ಅಂತೂ ನಾಗಬನದೆಡೆಗೆ ನಾವು ಬಂದವರಿದ್ದೇವೆ. ಪುರೋಹಿತರನ್ನ ಕಂಡು ಒಳಪ್ರವೇಶ ಮಾಡುವುದು ಒಳ್ಳೇದಲ್ವಾ?
ಎಲ್ಲರ ಬದುಕಿಗೂ ಮಂಗಲವನ್ನು ಕರುಣಿಸ್ತಾ ಇರುವವರು ದೇವರು.
ಪೂಜೆ ಸಲ್ಲಿಸೋಣ.
ಹೌದಾ?
ಆ ನಾಗನಂ ಪ್ರಾರ್ಥಿಸಲಿತಿರಲ್ ಬನದೆಡೆ ಚೀರುವ ಧ್ವನಿಯಂ ಕೇಳಿ ಕರುಳು ಹಿಂಡುವ ತೆರದಿ ಚೈತ್ರ ಯಾರಿವಳು?
ನನ್ನ ಚೈತ್ರದಲ್ಲಿ ಚೈತ್ರದಲ್ಲಿ ಚೈತ್ರ
ಕರುಳು ಹಿಂಡುವ ಧ್ವನಿಯಲಾಲಿಸಿ ಪೌರ್ಣಮೆಯು ತಿರುಗಿ ನೋಡುದ. ಹುಡುಗಿರೆಗೇಳು ಪರಿಗಳ ಬಗೆಯ ಪೇಳೆನೆನ್ನೆನುದ ಕಂಬನಿ ತೋರಿಸಿಗೇಳೆ ನಿನಗೇನಾಯ್ತು ಗೆಳತಿ ಗೆಳತಿ
ಗೆಳತಿ ಗೆಳತಿ, ಏನಾಯ್ತು? ಇಲ್ಲ ಅವಸ್ಥೆ, ನಾನಿಲ್ಲಿದ್ದೇನೆ.
ಪೂರ್ಣಿಮಾ, ಪೂರ್ಣಿಮಾ,
ಏನಾಯ್ತು ಅಂತ ಹೇಳಿದವಳು ನೀನು. ನೋಡು, ಅಲ್ಲಿ ನೋಡು, ಇಲ್ಲಿ ನೋಡು, ಬದುಕು ಸುಂದರ, ವಾತಾವರಣ ಸುಂದರ ಎನ್ನುವುದಾಗಿ ಕಣ್ಣು ತುಂಬಾ ನೋಡುತ್ತಾ ಇದ್ದಂತಹ ನಿನ್ನ ಬದುಕು ಯಾಕೆ ಹೀಗಾಯ್ತು? ಕಣ್ಣನ್ನ ಕಳೆದುಕೊಂಡೆ. ಕಣ್ಣೆರಡ
ಮನ್ನಿದೆನ್ನ ಅಪರಾಧ ಗೆಳತಿ, ನಿನ್ನ ನಿರ್ಮಲ ಮನಸ್ಸಿಗೆ ಮುನ್ನ ದ್ರೋಹವ ಎಣಿಸಿ ಪಾತಕಿಯಾದ ಎನ್ನನು ಮನ್ನಿಸೋ ದೇವನು ಇತ್ತ ಶಿಕ್ಷೆ ಮನ್ನಿಸೋ ದ್ರೋಹಗೈ.
ಗೆಳತಿ ಅಂತ ಕರೆಯುವಂತ ನೈತಿಕ ಬಲ ನನ್ನ ನಾಲ್ಗಿಗಿಲ್ಲಮ್ಮ.
ಏನಾಯ್ತೆ?
ನಾನೊಬ್ಬಳು ಪಾಪಿ ಇದ್ದೇನೆ. ನಾನು ಮಾಡಿದ ಪಾಪದ ಫಲವನ್ನು ನಾನು ಊಟ ಮಾಡುತ್ತಿದ್ದೇನೆ. ನನ್ನ ಕೈಯಾರ ಮಾಡಿದಂತ ಪಾಪಕ್ಕೆ ಬೇಕಾಗಿ ಭಗವಂತ ಕೊಟ್ಟಂತ ಶಿಕ್ಷೆ ಇದು. ನೋಡಮ್ಮ, ಭಾವನನ್ನ ಅತಿಯಾಗಿ ಪ್ರೀತಿಸಿದ್ದೆ. ನೀನು ಅವನನ್ನೇ ಪ್ರೀತಿಸಿ ಮದುವೆಯಾದೆ ಎಂಬ ಕಾರಣಕ್ಕಾಗಿ ನಿನ್ನ ಮೇಲೆ ಹಾಗೆ ಸಾಧಿಸುವುದಕ್ಕೆ ಮುಂದಾದೆ. ಒಂದೋ ಎರಡು ಎಷ್ಟೆಲ್ಲ ಪ್ರಕರಣವನ್ನೇ ನಾನು ಮಾಡುವುದಕ್ಕೆ ಮುಂದಾದೆ. ಗೆಳತಿ, ಕಮಲವನ್ನ ಕೊಯ್ಯುವುದಕ್ಕೆ ಮುಂದಾದಾಗ ನಿನ್ನನ್ನು ತಳ್ಳಿದವಳು ನಾನೇ, ಎಳೆದವಳು ನಾನೇ.
ಪರಿಣಾಮವಾಗಿ ನನ್ನ ಬದುಕನ್ನೇ ನಾನು ಜಾರಿಸಿಕೊಂಡೆ. ಅಷ್ಟೇ ಅಲ್ಲ, ಗರ್ಭಿಣಿಯಾಗಿ ತವರಿಗೆ ಹೊರಟ ಕಾಲಕ್ಕೆ ರಥವನ್ನ ಹಿಂಬದಿಯಿಂದ ತಳ್ಳಿದ್ದು ನಾನೇ ನಾನೇ ನಾನೇ. ನಿನ್ನನ್ನ ಸಾಯಿಸಿಯಾದರೂ ಭಾವನನ್ನ ಪಡೆಯಬೇಕು ಅಂತ. ಭಾವನಿಗೆ ಸೆರೆಮನೆಯ ಮಾತು ನನ್ನಿಂದಾಯಿತು. ಸೆರೆಮನೆಯಲ್ಲಿದ್ದಾಗ ನನ್ನ ಬಯಸುವುದಕ್ಕೆ ಮುಂದಾದೆ. ಆವಾಗ ಭಾವ ನಿನ್ನೊರತು ಯಾರಿಗೂ ಮನದಲ್ಲಿ ಸ್ಥಾನ ಕೊಡದ ಕಾರಣಕ್ಕಾಗಿ ನನ್ನನ್ನು ತಿರಸ್ಕರಿಸಿದ. ಪ್ರೇಮ ಆಕ್ರೋಶಕ್ಕೆ ತಿರುಗಿ ಇಷ್ಟೆಲ್ಲ ಪ್ರಕರಣ ಆಗಿ ಹೋಯಿತು.
ಮನಸ್ಸಿಗಂಟಿದಂತಹ ಎಲ್ಲ ಪಾಪವು ನಿವೃತ್ತಿಯಾಗಿ ನನ್ನ ಚೈತ್ರಳು ಪರಿಶುದ್ಧಳಾಗಬೇಕಮ್ಮ ತಾಯಿ. ಮೈದೋರು ತಾಯಿ, ಮೈದೋರು, ಕರುಣೆ ತೋರು ತಾಯಿ, ಕರುಣೆ ತೋರು, ಕರುಣೆ. ಅಂದು ನನ್ನ ಗೆಳತಿ ಆಡಿದಂತಹ ಮಾತು, ಕಣ್ಣೆರಡಾದರೂ ನಮ್ಮದು ದೃಷ್ಟಿ ಒಂದೇ, ಜೀವ ಎರಡಾದರೂ ಭಾವ ಒಂದೇ ಎನ್ನುವುದಾಗಿ. ಅಂತಾದ ಮೇಲೆ ನನ್ನ ಗೆಳತಿಗಿರದೆ ಹೋದಂತಹ ದೃಷ್ಟಿ ನನಗ್ಯಾಕೆ? ನನ್ನ ಗೆಳತಿ ಕಾಣದೆ ಹೋದಂತಹ ಪ್ರಪಂಚ ನನಗ್ಯಾಕೆ? ನನ್ನ ಗೆಳತಿ ಅನುಭವಿಸದೆ ಹೋದಂತಹ ಈ ಸೌಂದರ್ಯ, ಈ ಸುಖ ನನಗ್ಯಾಕೆ? ಹೌದು ಹೌದು, ತಾಯಿಗೆ ರಕ್ತಾಭಿಷೇಕವನ್ನು ಮಾಡುತ್ತೇನೆ.
ಒಲಿದು ಬಂದೆ ಮಗಳು, ಒಲಿದು ಬಂದೆ ಮಗಳೇ, ಭಕ್ತಿಗೆ ಒಲಿದು ಬಂದೆ ಮಗಳೇ. ಸುಲಲಿತ ನಿನ್ನಯ ನಿರ್ಮಲ ಮನಸ್ಸಿಗೆ ತಳೆದೆನು ರೂಪವತಿ ನಿಶ್ಚಯದ ಒಲಿದು ಬಂದೆ ಮಗಳೇ, ಭಕ್ತಿಗೆ ಒಲಿದು ಬಂದೆ ಮಗಳು. ಒಲಿದೆ ಒಲಿದೆ ಒಲಿದೆ.
ಮಗಳೇ ಪೌರ್ಣಮಿ, ನನ್ನ ಸದ್ಭಕ್ತಳು ನೀನು ಆತ್ಮಹತ್ಯೆ ಮಾಡಿಕೊಳ್ಳುವುದಕ್ಕೆ ಮುಂದಾಗುತ್ತಾ ಇದ್ದಿ. ಆತ್ಮಹತ್ಯೆ ಮಹಾಪಾಪ. ಒಲಿದು ಬಂದೆ ಮಗಳೇ, ನನ್ನಿಂದ ಏನಾಗಬೇಕು ಕೇಳಿಕೋ.
ಅಮ್ಮ
ನುಡಿಯಲೇ ಸೀರೆ ಜನನಿ ನಿನ್ನೊಳು ದುಡುಕ ಬುದ್ಧಿಯ ಗೆಳತಿ ಬಾಳನೆ. ಕಡುತರದ ಕಷ್ಟಗಳ ನೀಗುದ ಹಿಡಿದು ದೃಷ್ಟಿಯ ಮಾತೆಯೇ ದಯದೊಳವಳಿಗೆ ದೃಷ್ಟಿ ಕರುಣಿಸು ಕರುಣಿಸು.
ಅಮ್ಮ, ನೀನು ಅರಿಯದೆ ಹೋದ ವಿಚಾರ ಏನಿದೆ ತಾಯಿ? ನೋಡಿದೆಯಾ, ನನ್ನ ಪ್ರಾಣ ಗೆಳತಿ ದೃಷ್ಟಿಯನ್ನ ಕಳೆದುಕೊಂಡು ಪ್ರಪಂಚದ ಯಾವ ಸೌಂದರ್ಯವನ್ನು ಯಾವ ಸುಖವನ್ನು ಅನುಭವಿಸಲಾರದಂತಹ ಹೀನ ಸ್ಥಿತಿಯಲ್ಲಿದ್ದಾಳೆ. ಒಂದು ಕಾಲದಲ್ಲಿ ಮಾಡಿದಂತಹ ತಪ್ಪಿನ ಅರಿವಾಗಿ ಈಗ ಎಲ್ಲವನ್ನ ಬಿಟ್ಟು ನಿನಗೆ ಶರಣಾಗಿ ನಿಂತಿದ್ದಾಳಮ್ಮ. ಶರಣಾದವರನ್ನ ಪೊರೆಯುವುದು ನಿನ್ನ ಕಾಯಕ ಅಲ್ಲವೇ ತಾಯಿ? ಅಂದು ಆ ಕ್ರೂರ ಕಳ್ಳನನ್ನೇ ಕ್ಷಮಿಸಿದಂತಹ ನಿನಗೆ ಮೃದು ಹೃದಯಾದಂತಹ ನನ್ನ ಗೆಳತಿಯನ್ನ ಕ್ಷಮಿಸುವಂತಹ ಮನಸ್ಸು ಬರಲಾರದೆ ತಾಯಿ ಅವಳು ಕಳೆದುಕೊಂಡಿರುವಂತಹ ದೃಷ್ಟಿಯನ್ನ ಮತ್ತೆ ಕರುಣಿಸಿ ಅವಳ ಬಾಳಲ್ಲಿ ಸುಖವನ್ನ ಕರುಣಿಸು ತಾಯಿ, ಸುಖವನ್ನ ಕರುಣಿಸು.
ಮೆಚ್ಚಿದನು ಮಗಳೇ ನಿಶ್ಚಿಸಿದ ತೆರನಂದ,
ಮಗು,
ಮೆಚ್ಚಿದನು ಮಗಳೇ ನಿಶ್ಚಿಸಿದ ತೆರನಂತೆ ನಿಚ್ಚಳದಿ ನಾ ಕೊಡುವೆ ನೀ ಇಚ್ಚಳದಿ ಕೊಡುವೆ ನಾನೇ. ಸಚ್ಚರಿತಳಾಗಿ ಜನ ಮೆಚ್ಚುವಂತಿರೆ ಬಾಳು, ಸಚ್ಚರಿತಳಾಗಿ ಜನ ಮೆಚ್ಚುವಂತಿರೆ ಬಾಳು, ಹಚ್ಚರದಿರಾಗುವುದು ಮುಂದೆ ಬಾಳು. ಮೆಚ್ಚಿದೆ ಮೆಚ್ಚಿದೆ
ಮಗಳೇ, ನನ್ನನ್ನ ಒಲಿಸಿಕೊಂಡಿದ್ದೀಯ ನೀನು. ಕಾರಣ ನಿನಗಾಗಿ ಅಲ್ಲ, ನಿನ್ನ ಗೆಳತಿಗಾಗಿ. ದೃಷ್ಟಿಯನ್ನು ಕಳೆದುಕೊಂಡವಳಿದ್ದಾಳೆ. ಕೇವಲ ದೃಷ್ಟಿ ಮಾತ್ರ ಕಳೆದುಕೊಂಡದ್ದಲ್ಲ, ಅಂತರಂಗದ ದೃಷ್ಟಿಯನ್ನು ಕಳೆದುಕೊಂಡಿದ್ದವಳು. ಆದ್ರೆ ಈಗ ಅಂತರಂಗದ ದೃಷ್ಟಿಯನ್ನು ಸರಿಪಡಿಸಿದ್ದೇನೆ, ತೆರೆಸಿದ್ದೇನೆ. ಅವಳ ದೃಷ್ಟಿಯು ಕೂಡ ಬರುವ ಹಾಗೆ ನಾನು ಅನುಗ್ರಹಿಸಿದ್ದೇನೆ. ಮಗು ಮಾತ್ರವೇ ಅಲ್ಲ, ನೀವೆಲ್ಲ ಸುಖವಾಗಿ ಬಾಳಬೇಕು. ಇನ್ನು ಮುಂದೆ ಲೋಕದಲ್ಲಿ ಮದುವೆಯಾಗಿ ಅದೆಷ್ಟೋ ವರ್ಷ ಗತಿಸಿ ಹೋದರೂ ಸಂತಾನ ಭಾಗ್ಯವನ್ನ ಕಾಣದವರು ಅಲ್ಲ, ಕಂಕಣ ಭಾಗ್ಯ ಕೂಡಿ ಬರದವರು, ನನ್ನನ್ನು ಆರಾಧಿಸಿದ್ದೆ ಆದ್ರೆ, ನನ್ನನ್ನು ಪೂಜಿಸಿದ್ದೆ ಹೌದು ಅಂತ ಆದ್ರೆ ಅವರ ಕಷ್ಟವನ್ನೆಲ್ಲ ನಾನು ಪರಿಹಾರ ಮಾಡ್ತೇನೆ. ನಿಮಗೆಲ್ಲ ಮಂಗಳವಾಗಲಿ.
ಜಯ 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 ಜಯ. ನಯನ ಕಾಂತಿಯ ಪಡೆದು ಚೈತ್ರಳು ಆ ಗೆಳದೆ ಗೆಳದೆ.
ವಲ್ಲಭ,
ಇನ್ನೂ ಯಾಕೆ ಖಿನ್ನಳಾಗು
ಮಾತು ಇದೆ, ಆಡುವುದಕ್ಕೆ ಮನಸ್ಸಿಲ್ಲ ಸ್ವಾಮಿ.
ಚೈತ್ರ?
ಎಷ್ಟು ದೊಡ್ಡ ಗುಣದವಳು, ಎಂಥ ಹೃದಯವುಳ್ಳವಳು, ಅವಳ ಮುಂದೆ ನಾನು ಸಣ್ಣದಾಗಿ ಬಿಟ್ಟೆ.
ಹ್ಮ್ ಹ್ಮ್ ಹ್ಮ್
ಇಬ್ಬರು ಮೊದಲು ಹೇಗಿದ್ದವರಾಗಿತ್ತಾವು.
ಹಾ
ಸುಮ್ಮನೆ ಒಂದು ಪ್ರೀತಿಗಾಗಿ ದ್ವೇಷ ಬೆಳೆಯಿತು.
ಹ್ಮ್
ಆ ದ್ವೇಷ ಕೊನೆಯಲ್ಲಿ ನನ್ನ ನಾಶವನ್ನು ಹೂವಿನ ಪರಿಮಳದಂತೆ ನಿನ್ನ ಬದುಕು ಘಮಘಮಿಸಲಿ ಅಂತ ಹೇಳಿದ್ರು.
ಹ್ಮ್
ಅದನ್ನು ಅರ್ಥ ಮಾಡಿಕೊಳ್ಳದ ನಾನು ನನ್ನ ಬದುಕನ್ನು ನಾನೇ ಹೋಮಿಸಿಕೊಳ್ಳುತ್ತಾ ಹೋದೆ.
ಹ್ಮ್
ಗೆಳತಿ, ಏನೇ ಇದು?
ಮತ್ತೇನು ಮಾಡಲಾರೆ, ಹೇಳಲಾರೆ. ನಿಮ್ಮನ್ನ ಚೆನ್ನಾಗಿಟ್ಟಿರ್ಲಿ ಭಗವಂತ.
ಗೆಳತಿ, ಓ, ಬದುಕಿನಲ್ಲಿ ನಾವು ಎಷ್ಟೆಲ್ಲ ಕಳೆದುಕೊಂಡಿರ್ತೇವೆ, ಆದರೆ ನಮಗೆ ಜೀವನಕ್ಕೆ ಬೇಕೇ ಬೇಕಾದದನ್ನ ಕಳೆದುಕೊಂಡಾಗ ಮಾತ್ರ ನಮಗೆ ಕಳೆದುಕೊಂಡಂತಹ ಅನುಭವ ಎನ್ನುವುದಾಗುತ್ತದೆ. ನಿನ್ನಿಂದ ದೂರ ಆದಾಗ ನನಗಾದದ್ದು ಆ ಅನುಭವ. ನಾನು ನನಗಾಗಿ ನಿನ್ನನ್ನು ಪುನಃ ಪಡೆದುಕೊಂಡು ಬಿಟ್ರೆ ಕೇವಲ ಮತ್ತಿನ್ನೇನು ಹೇಳು.
ಇದು ಹೆಣ್ಣಿಗಿರುವ ಗುಣ ಅಲ್ಲಮ್ಮ, ಒಬ್ಬಳು ತಾಯಿಗಿರುವ ಗುಣ. ನಿನ್ನನ್ನು ಯಾವ ಒಳ್ಳೆಯ ಗಳಿಗೆಯಲ್ಲಿ ಅಮ್ಮ ಅಂತ ಹೇಳಿದ್ನೋ ಇಲ್ಲ, ನನಗೆ ಕೊನೆಗೂ ನೀನು ಅಮ್ಮನೇ ಆದೆ, ತಾಯಿಯೇ ಆದೆ.
ಆಗಲಮ್ಮ, ಆಗಲ್ಲ.
ಚೈತ್ರ, ಇನ್ನೂ ದುಃಖಿಸುವುದು ಬೇಡ.
ಸ್ವಾಮಿ,
ಯಾವಾಗಲೂ ಪ್ರೀತಿಯನ್ನ ಪ್ರೀತಿಸಿಯೇ ಪಡೆಯಬೇಕೇ ವಿನಃ ಪ್ರೀತಿಯನ್ನ ದ್ವೇಷಿಸಿ ಪಡೆಯುವುದಕ್ಕೆ ಸಾಧ್ಯ ಇಲ್ಲ.
ನೀವೆಲ್ಲ ಒಂದಾದ್ರ?
ಎಲ್ಲ ಒಂದಾಗಿದ್ದೇವೆ. ಕಾರಣ, ಎಲ್ಲರೂ ಪ್ರೀತಿಯಿಂದ ಬದುಕನ್ನು ಸಾಗಿಸಬೇಕು ಎನ್ನುವುದು.
ಹ್ಮ್ ಹ್ಮ್
ನಿನ್ನಿಂದ ಏನೋ ಒಂದು ಅಚಾತುರ್ಯದ ಘಟನೆ ನಡೆದು ಹೋಯಿತು. ಅದಕ್ಕೆ ತಕ್ಕ ಶಾಸ್ತಿಯನ್ನು, ಶಿಕ್ಷೆಯನ್ನು ನೀನು ಅನುಭವಿಸಿ ಆಗಿದೆ.
ಹೌದು.
ಪರಿಣಾಮವಾಗಿ ಆ ನಾಗದೇವತೆಯನ್ನೇ ನೋಡುವಂತಹ ಭಾಗ್ಯವೂ ನಮ್ಮೆಲ್ಲರ ಪಾಲಿಗೆ ಒದಗಿ ಬಂದಿದೆ. ಹೆಣ್ಣಿಗೆ ಅತಿಯಾದಂತಹ ಸ್ವಾತಂತ್ರ್ಯ ಎನ್ನುವುದು ಸಿಕ್ಕಿತು ಅಂತಾದ್ರೆ, ಹೆಣ್ಣು ಸ್ವೇಚ್ಛೆಯಾಗಿ ತಿರುಗುವುದಕ್ಕೆ ಪ್ರಾರಂಭಿಸಿದರು ಅಂತಾದ್ರೆ ಏನಾಗಬಹುದು ಎನ್ನುವುದಕ್ಕೆ ಜ್ವಲಂತ ಸಾಕ್ಷಿ ನೀನಾಗಿದ್ದೀಯ.
ಮಾರ್ಗದರ್ಶಕರು ಇಲ್ಲದೇ ಇದ್ದರೂ ಹೀಗೆ, ಸ್ವಾತಂತ್ರ್ಯ ಸಿಕ್ಕಿದರೂ ಹೀಗೆ.
ಖಂಡಿತ ಖಂಡಿತ
ಆ ನಾಗದೇವತೆ ನಮಗೆಲ್ಲ ಅನುಗ್ರಹಿಸಿದ್ಲು. ನಾವೆಲ್ಲ ಯಾವತ್ತೂ ಒಂದೇ ಆಗಿರೋಣ.
ನಾವೆಲ್ಲ ಅದೇ ಪ್ರಯತ್ನದಲ್ಲಿಯೇ ಇದ್ದೇವೆ. ಜೊತೆಯಲ್ಲಿ ನಿನ್ನ ಗೆಳತಿ, ಅವಳನ್ನ ಪಡೆದಿರುವಂತಹ ನೀನು ಭಾಗ್ಯವಂತಳು ಎನ್ನುವುದಕ್ಕೆ ಅನುಮಾನವೇ ಇಲ್ಲ.
ಇವ ನೆಗಾಡ್ತಾನೆ.
ಅವಳ ಮಗ.
ನನ್ನ ಮಗ, ನಾನು ದೊಡ್ಡ ಮಗ ಪ್ರದೀಪ ಅಂತ.
ಹ್ಮ್ ಹ್ಮ್ ಹ್ಮ್
ನಾನು ಸಣ್ಣವನು ಪ್ರತೀಕ ಎನ್ನುವುದಾಗಿ
ತಪ್ಪಾಯ್ತು ಬಾವ.
ಅದನ್ನು ಯಾವತ್ತೋ ಬಿಟ್ಟಾಗಿದೆ.
ಎಲ್ಲ ಒಂದೇ ಮನೆಯಲ್ಲಿ ಒಳ್ಳೆ ಊಟ ಮಾಡ್ತಾ ಇರೋಣ.
ಹೌದಾ?
ಅಲ್ಲ, ನಿನಗೆ ಅನುಮಾನವ?
ಹಸುವಾಗಿದೆ.
ಹಾ ಹಾ.
ನಮ್ಮ ಬದುಕಿಗೆ ಮಂಗಳವನ್ನೇ ಅನುಗ್ರಹಿಸುವಂತ ನಾಗದೇವತೆಯ ಮನಸ್ಸ ಪ್ರಾರ್ಥಿಸಿ ಮತ್ತೊಮ್ಮೆ ಪೂಜೆಗೈದು ಮನೆ ಸೇರಿಕೊಳ್ಳೋಣ.
ಆಗಲಂತೆ.
ಲೋಕಕ್ಕೆ ಮಂಗಳವನ್ನೇ.
ಬೆಳ್ಳಿಯ ಸೂರ್ಯನು ಮೂಡಿದೆ, ಬೆಳ್ಳಿಯ ಬಾನಲಿ ಸೂರ್ಯನು ಮೂಡಿದೆ, ಮಲ್ಲಿಗೆ ಮಗವದು ಅರಳಿರಲು, ಮಲ್ಲಿಗೆ ಮಗವದು ಅರಳಿರಲು. ಪಾಪದ ಕುಡಿಗೆಯು ತುಂಬಲು ದೇವನು ಕರುಣೆಯ ತೋರುವುದಿಲ್ಲ. ಪಾಪದ ಕುಡಿಗೆಯು ತುಂಬಲು ದೇವನು ಕರುಣೆಯ ತೋರುವುದಿಲ್ಲ. ಪಾಪವೇ ಶಾಪವು ನರಕದ ಕೂಪವು ನರಳುವರೆಂಬುದು ಇಲ್ಲ.
ಬೆಳ್ಳಿಯ ಬಾನಲಿ ಸೂರ್ಯನು ಮೂಡಿರೆ ಮಲ್ಲಿಗೆ ಮೊಗವದು ಅರಳಲು ಚೆಲ್ಲು ಚೆಲ್ಲೆಡೆ ಚೈತ್ರ ಪೌರ್ಣಮಿ, ಚೈತ್ರ ಪೌರ್ಣಮಿ, ಇದು ಚೈತ್ರ ಪೌರ್ಣಮಿ. ಬೆಳ್ಳಿಯ ಬಾನಲಿ ಸೂರ್ಯನು ಮೂಡಿರೆ ಮಲ್ಲಿಗೆಯ ಗವದು ಅರಳಿತು. ಆದಿದೇವತೆಗಳಾಗಮ ಪೂಜಿತ ಪಾದಗಳು ನಮೋ ನಮೋ. ನಾರಾಯಣ ತೇ ನಮೋ ನಮೋ, ನಾರಾಯಣ ತೇ ನಮೋ ನಮೋ, ನಾರದ ಸನ್ನುತ ನಮೋ ನಮೋ. ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನ ಮಂಗಲಂ ದೇವಕಿ ಪುತ್ರೋ ಮಂಗಲಂ ಗರುಡಧ್ವಜ ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ.